ಜನತಾ ದರ್ಶನದಲ್ಲಿ ಬಗೆ ಹರಿಯದ ಸಮಸ್ಯೆ, ಕಂಗಾಲಾದ ರೈತನಿಗೆ ಸಿಗುವುದೇ ನ್ಯಾಯ? ಗದಗ ಮುಂಡರಗಿ ತಾಲೂಕಿನ ಗುಡ್ಡದ ಬೂದಿಹಾಳ ಗ್ರಾಮದ ರೈತ ದೇವಪ್ಪ ಹುಚ್ಚಿರಪ್ಪ ಹೊರಗಲಮನಿ ಸುಮಾರು ಐದಾರು ವರ್ಷಗಳಿಂದ ತಮ್ಮ ಜಮೀನಿಗೆ ಹೋಗಲು ಪರ್ಯಾಯ ರಸ್ತೆ ಇಲ್ಲದೆ ಮುಖ್ಯಮಂತ್ರಿಗಳಿಂದ ಜಿಲ್ಲಾಧಿಕಾರಿಗಳು, ದಂಡಾಧಿಕಾರಿಗಳು ಹಾಗೂ ಕಂದಾಯ ನಿರೀಕ್ಷಕರನ್ನು ಭೇಟಿ ಮಾಡಿ ಕಚೇರಿಗೆ ಅಲೆದು ಮನವಿ ಸಲ್ಲಿಸಿ ನ್ಯಾಯ ಸಿಗದೆ ಜಮೀನಿಗೆ ಹೋಗಲು ಸಾಧ್ಯವಾಗದೆ ಮನನೊಂದು ದಾರಿ ಕಾಣದೆ ಕುಳಿತಿದ್ದ ರೈತನಿಗೆ ಮುಂಡ್ರಿಗೆಯಲ್ಲಿ ನಡೆದ ಕರ್ನಾಟಕ ಸರ್ಕಾರದ ಜನತಾ ದರ್ಶನದಲ್ಲಿ ನ್ಯಾಯ ಸಿಗುವ ಭರವಸೆಯೊಂದಿಗೆ ಮನವಿ ಸಲ್ಲಿಸಿದರು. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಚ್ ಕೆ ಪಾಟೀಲ್ ಪ್ರಜೆಗಳತ್ತ ಪ್ರಭುಗಳು ಜನತಾ ದರ್ಶನದಲ್ಲಿ ಪರಿಹಾರ ಆಗದೇ ಇದ್ದ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತದೆ ಎಂದು ವೇದಿಕೆಯಲ್ಲಿ ಹೇಳಿದ್ದರು. ಆದರೆ ಈ ಭರವಸೆಯಲ್ಲಿ ಸುಮಾರು ವರ್ಷ ಕಚೇರಿಗೆ ಅಲೆದು ಅಲೆದು ಸುಸ್ತಾಗಿದ್ದ ರೈತ ಅಂದು ಕೂಡ ಮನವಿ ಸಲ್ಲಿಸಿದರು. ಆದರೆ ಆ ಮನವಿಗೆ ಸಚಿವರು ಅಧಿಕಾರಿಗಳಿಗೆ ಪರಿಹಾರ ನೀಡುವಂತೆ ಸೂಚಿಸಿದರು. ಆದರೆ ಸಚಿವರ ಮಾತಿನಂತೆ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಆದರೆ ಪರಿಹಾರ ನೀಡುವಲ್ಲಿ ಫಲವಾಗಿದ್ದು, ಭೂಮಿಯನ್ನೇ ನಂಬಿ ಕುಟುಂಬಕ್ಕೆ ಆಸರೆಯಾಗಿರುವ ಭೂಮಿಗೆ ಹೋಗಲು ದಾರಿ ಸಿಗುವುದು ಬಲು ಕಷ್ಟಕರವಾಗಿದೆ. ಹೀಗಾಗಿ ಜನತಾ ದರ್ಶನದಲ್ಲಿ ಸಚಿವರು ಹೇಳಿದ ಹಾಗೆ ನ್ಯಾಯ ಇದುವರೆಗೆ ಸಿಗುತ್ತಿಲ್ಲ. ಒಂದು ವೇಳೆ ನಮಗೆ ನ್ಯಾಯ ಸಿಗದಿದ್ದರೆ ತಹಶೀಲ್ದಾರ್ ಕಚೇರಿ ಎದುರು ದಯಾಮರಣ ಮಾಡ್ತೇವೆ ಎಂದು ರೈತ ತನ್ನ ನೋವು ಕೊಂಡರು. ವರದಿ Ranganath Kandagal, news forty three India, Mundargi.
Sir, ನಮ್ಮದು ಪೂರ್ವಿಕವಾಗಿ ನಾವು ಇಲ್ಲಿ ಅಡ್ಡಾಡ್ತೀವಿ ಸರ್. ನಾವು ಅಪ್ಪರು ಇದನ್ನ ಜಮೀನು ಹಿಡಿದ್ರು ಸರ್. ಇದನ್ನ ಜಮೀನು ಹಿಡಿದಾಗಿಂದನೂ ನಾವು ಇಲ್ಲೇ ಅಡ್ಡಾಡಿವಿ ಸರ್.
ಹ್ಞೂ
ನಾವು ಇಲ್ಲಿ ಅಡ್ಡಾಡಿದ್ರೆ ಈಗ ಇತ್ತೀಚಿನ ದಿನಮಾನಗಳಲ್ಲಿ ಇವರು ನಮ್ಗೆ ರಸ್ತೆ ಬಂದ್ ಮಾಡಿದ್ರು ಸರ್.
ಹ್ಞೂ ಹ್ಞೂ
ರಸ್ತೆ ಬಂದ್ ಮಾಡಿದ್ಕೆ ನಾವು ಮೊನ್ನೆ ಜನತಾ ದರ್ಶನ ಐತೆ ಸರ್ ಮುಂಡ್ರಿಗಿ ಒಳಗೆ. ಅಲ್ಲಿ ನಾವು ಸಚಿವರಿಗೆ ಹೋಗಿ ಭೇಟಿಯಾಗಿ ನಾವು ಮನವಿ ಸಲ್ಲಿಸಿದ್ವಿ ಸರ್.
ಹ್ಞೂ
ನಮ್ಮ ಹೊಲದ ನಕಾಶೆ ಆಗಲಿ, ನಮ್ಮ ಪೂರ್ವ ದಾಖಲೆಗಳು ಏನದಾವ ಎಲ್ಲ ಸಲ್ಲಿಸಿದ್ವಿ ಸರ್. ಅವರು ಅಧಿಕಾರಿಗಳು ಕರೆಸಿ ಅಲ್ಲೇ ಇವರು ನಮ್ಗೆ ಇವ್ರಿಗೆ ಹೋಗಿ ಸ್ಥಳ ಮಂಜೂರು ಮಾಡಿ ಇವ್ರಿಗೆ ಸಮಸ್ಯೆ ಬಗೆಹರಿಸ್ರಿ ಅಂತಂದು ಹೇಳಿದ್ರು ಸರ್. ಆ ಥರ ಅಧಿಕಾರಿಗಳು ಬಂದರು. ಇವರು ಅಧಿಕಾರಿಗಳು ಸಮ್ಮುಖದೊಳಗೆ ಬಂದು ಸರ ನಮ್ಗೆ ಏಕವಚನದಲ್ಲಿ ಬೈದಾಡಿ ನಮ್ಮನ್ನ ಏ ಅವ್ರು ಏನು ಮಾಡ್ಕೊಂತಾರೆ ಮಾಡ್ಕೇಲಿ, ನೀವು ಯಾರು ಅವ್ರು ಏನು ಮಾಡಾಗಿದ್ರು ಮಾಡ್ಕೇಲಿ ಅವರು ಅಂತಂದು ನಮ್ಮ ಮೇಲೆ ದೌರ್ಜನ್ಯ ಮಾಡಿದ್ರು ಸರ್. ಅವ್ರ ಅಧಿಕಾರಿಗಳು ನಾನು ಮೇಲಾಧಿಕಾರಿಗಳು ನಾನು ಇಲ್ಲಿ ನಡೆದಂಥ ವಾಸ್ತವಿಕ ಘಟನೆಯನ್ನು ನಾನು ಹೇಳ್ತೀನಿ ಅವ್ರಿಗೆ ಅಂತಂದು ಹೇಳಿದ್ರು ಸರ್. ಈ ಹಿಂದೆ ಕೂಡ ನಾನು ಮ ಸರ ಮುಖ್ಯಮಂತ್ರಿಗಳು ಅಥವಾ ಆಗಲಿ ಅಥವಾ ಡಿ ಸಿ ಅವ್ರಿಗಾಗಲಿ ಎಲ್ರಿಗೂ ನಾನು ಮನವಿ ಸಲ್ಲಿಸೀನಿ ಸರ. ಯಾವೊಬ್ಬ ಅಧಿಕ ಅಲ್ಲಿಂದ ನನಗೆ ರಸ್ತೆ ಮಂಜೂರು ಮಂಜೂರಾತಿ ಪತ್ರನ ಕೊಟ್ಟರು ಸರ. ಆದ್ರೆ ಯಾವೊಬ್ಬ ಅಧಿಕಾರಿಗಳು ಕೂಡ ನಮ್ಮ ಬಂದು ನಮ್ಮ ನೆರವಿಗೆ ಬಂದು ನಮ್ಗೆ ಸಹಾಯ ಮಾಡುವಂಥ ಇದು ಮಾಡಲಿ ಸರ. ನಮ್ಮ ನಮ್ಮ ಕುಟುಂಬ ನೋಡಿದ್ರೆ ಜಮೀನಿನ ಮೇಲೆ ಡಿಪೆಂಡ್ ಆದಂಥ ನಮ್ಮ ನಮ್ಮ ಕುಟುಂಬ ಸರ. ಹೀಗಾಗಿ ನಾವು ಯಾವ ಏನು ಸಾವ ಪರಿಹಾರ ನಮ್ಮ ಮಟ್ಟಕ್ಕೆ ಬಂದ್ಬಿಡುತ್ತೆ ಸರ್ ನಮ್ಮ ಪರಿಸ್ಥಿತಿ. ಈಗ ನಾವು ಈಗ ದಾರಿ ಕೊಡಿಸಿದ್ರೆ ಸರಿ ಸರ್, ಕೊಡಿಸಿಲ್ಲ ಅಂದ್ರೆ ನಾವು ತಹಸೀಲ್ದಾರ್ ಆಫೀಸ್ ಅಥವಾ ಜಿಲ್ಲಾ ಕಚೇರಿ ಮುಂದೆ ಹೋಗಿ ನಾವು ಕುಟುಂಬ ಸಮೇತ ನಾವು ದಯಮಾಡ ತಗೋಬೇಕು ಅನ್ನೋದು ಒಂದು ಒಂದು ನಿರ್ಧಾರಕ್ಕೆ ಬಂದ್ಬಿಟ್ಟಿವಿ ಸರ್ ನಾವು ಈಗ. ಇದಕ್ಕೆ ಜಿಲ್ಲಾಡಳಿತ ಆಗಲಿ ಅಥವಾ ತಾಲೂಕು ಆಡಳಿತ ಆಗಲಿ ಇವರು ನಮ್ಗೆ ಖುದ್ದಾಗಿ ಬಗೆಹರಿಸಿ ನಮ್ಗೆ ರಸ್ತೆ ಕಲ್ಪಿಸ್ಕೊಡ್ಬೇಕು ಸರ್. ಇಲ್ಲಂತಂದ್ರೆ ನಮ್ಗೆ ಸಾವ ಪರಿಹಾರ ಸರ್. ಇದನ್ನ ಬಿಟ್ಟು ಮತ್ತೆ ಬೇರೆ ಏನು ಆಪ್ಷನ್ ಇಲ್ಲ ಸರ್ ನಮ್ಗೆ.
ಎಷ್ಟು ವರ್ಷದ ಸಮಸ್ಯೆ ಆಗಿದೆ ನಿಮ್ಮದು?
ಸರ್, ಇವಾಗ ಒಂದು ಈಗ ನಾವು ಅಪ್ಪಾರು ಹಿಡ್ದ ಒಂದು ಮೂವತ್ತರಿಂದ ನಲ್ವತ್ತು ವರ್ಷದಿಂದ ಹಿಂದಿದ್ದ ಅವಾಗ್ಲಿದ್ದ ನಮ್ಮ ಜಮೀನು ಇಲ್ಲಿ ಅಡ್ಡಾಡ್ಕೊಂತ ಬಂದೀವಿ ಸರ್. ಈಗ ಇವರು ಒಂದು ಮೂರರಿಂದ ನಾಲ್ಕು ವರ್ಷದಿಂದ ನಮ್ಗೆ ದಾರಿ ಕಟ್ ಮಾಡ್ರಿ ಸರ್.
ಮೂರಿಂದ ನಾಲ್ಕು ವರ್ಷದಿಂದ ಈ ಸಮಸ್ಯೆ.
ಹ್ಞೂ ಸರ್.
ಈಗ ಮೂರು ನಾಲ್ಕು ವರ್ಷದಿಂದ ನೀವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸ್ತಾ ಬಂದಿದ್ರಿ.
ಹೌದು ಸರ್, ಹೌದು ಸರ್.
ಹಾಂ, ಆದರೂ ಕೂಡ ಬಗೆಹರಿತಾ ಇಲ್ಲ.
ಇಲ್ಲ ಸರ್, ಯಾವುದು ಬಗೆಹರಿದಿಲ್ಲ ಸರ್.
ಹ್ಞೂ ಹ್ಞೂ
ಬರ್ತಾರೆ ಸರ, ಹಂಗೆ ನೋಡ್ಕೊಂತಾರ ಹೋಗ್ತಾರೆ ಸರ. ಯಾರೊಬ್ರು ಬಂದು ಕರೆದು ಅವ್ರಿಗೆ ನೀವು ಈ ಥರ ಮಾಡಬೇಡ್ರಿ ಅಂತೇಳಿ ಬುದ್ಧಿ ಹೇಳೋ ಮಟ್ಟಕ್ಕೆ ಬಂದಿಲ್ಲ ಸರ. ಅಧಿಕಾರಿಗಳು ಕೂಡ ಅವರಿಂದ ಯಾವ ಆಮಿಷಕ್ಕೆ ಒಳಗಾಗ್ಯಾರ ಅನ್ನೋದು ಗೊತ್ತಿಲ್ಲ ಸರ್ ನಮ್ಗೆ.
ಹ್ಞೂ ಬಟ್ ನಿಮಗೆ ಸಮಸ್ಯೆ ಬಗೆಹರಿತಾ ಇಲ್ಲ.
ಹೌದು ಸರ್.
ಈ ಒಂದು ಸಮಸ್ಯೆಗೆ ಬಗೆಹರಿದಿರೋದ್ರಿಂದ ಈಗ ನೀವು ಮುಂದೆ ಆ, ಮನವಿ ಕೊಡೋದಾಯ್ತು ಆಯಿತು.
ಹ್ಞೂ ಸರ್.
ಈಗ ಮುಂದೆ ಮತ್ತೆ ಏನು ಪರಿಹಾರ ಮತ್ತೀಗ?
ಸರ್, ನಮ್ಗೆ ಪರಿಹಾರ ಅಂದ್ರೆ ಈಗ ಸಾವ ಪರಿಹಾರ ಸರ. ಇಲ್ಲ ಸರ್ಕಾರ ನಮ್ಮನ್ನು ನೆರವು ನಿಲ್ಬೇಕು ಸರ. ಇಲ್ಲಂತಂದ್ರೆ ಬಡವ್ರ ಪರ ಸರ್ಕಾರ ಐತೆ ಸರ, ಅವ್ರು ನಮಗೆ ನೆರವು ನಿಲ್ಬೇಕಾರ ನಿಲ್ಬೇಕು ಸರ. ಇಲ್ಲಂತಂದ್ರೆ ನಮ್ಗೆ ಸಾವ ಪರಿಹಾರ ನಮ್ಮ ಕುಟುಂಬ ಸಮೇತ ದಯಮಾಡ ತೊಗೊಳೋದು ಒಂದು ಬಾಕಿ ಐತೆ ನೋಡಿ ಸರ್ ಈಗ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಒಂದು ಗ್ರಾಮದ ರೈತರ ಒಂದು ನೋವಿನ ಸಂಗತಿ ಅಂತ ಹೇಳ್ಬೋದು. ಇವತ್ತು ಆ ಸರ್ಕಾರ ಆದಷ್ಟು ಬೇಗನೆ ಏನು ಅಧಿಕಾರಿಗಳಿದ್ದೀರಿ, ಆ, ನಿಮ್ಮ ವ್ಯಾಪ್ತಿಗೆ ಬರ್ತಕ್ಕಂಥ ಒಂದು ಸಮಸ್ಯೆ ಏನಿದೆ ಏನಿಲ್ಲ, ಇಲ್ಲಿ ಬಂದು ಈ ರೈತರ ಸಮಸ್ಯೆಯನ್ನು ಆಲಿಸಿ ಅವರ ಒಂದು ಆ, ಕುಟುಂಬದ ಒಂದು ನೆರವಿಗೆ ಬರಬೇಕಂತಂದೇಳಿ ರೈತರು ತಮ್ಮ ನೋವನ್ನು ತೋಡ್ಕೊಂಡಿದ್ದಾರೆ.